ನಮಸ್ಕಾರ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲಿಗೆ ಎಲ್ಲರಿಗೂ ಗೌರವ ಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೇನೆ. ಇಂದು ನಾನು ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ರಚಿಸಿರುವಂತಹ ಮನೆಯಿಂದ ಮನೆಗೆ ಎಂಬ ಕವಿತೆಯನ್ನು ವಾಚನ ಮಾಡಲು ಬಂದಿದ್ದೇನೆ. ಈ ಕವಿತೆಗೆ ಹೋಗುವುದಕ್ಕಿಂತ ಮುಂಚೆ ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೆ ಎಸ್ ನರಸಿಂಹಸ್ವಾಮಿಯವರು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಹದಿನೈದರಂದು ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಜನಿಸಿದರು. ಶ್ರೀಯುತರು ಮೈಸೂರು ವಿಶ್ವವಿದ್ಯಾನಿಲಯದ ಇಂಟರ್ ಪರೀಕ್ಷೆಯನ್ನು ತೇರ್ಗಡೆ ಹೊಂದಿದರು. ಹೌಸಿಂಗ್ ಬೋರ್ಡ್ನ ಸೂಪರಿಂಟೆಂಡೆಂಟ್ ಆಗಿ ಕಾರ್ಯನಿರ್ವಹಿಸಿದರು. ಇವರು ರಚಿಸಿರುವಂತಹ ಕೃತಿಗಳು ಮೈಸೂರು ಮಲ್ಲಿಗೆ, ಶಿಲಾಲತೆ, ಮನೆಯಿಂದ ಮನೆಗೆ, ಇರುವಂತಿಗೆ, ತೆರೆದ ಬಾಗಿಲು, ಉಂಗುರ, ಐರಾವತ, ಹೀಗೆ ಹಲವಾರು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಮೈಸೂರು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ, ಹೀಗೆ ಹಲವು ಪುರಸ್ಕಾರಗಳು ಇವರಿಗೆ ಸಂದಿವೆ. ಉತ್ತಮ ಹಾಡುಗಳ ರಚನೆಗೆ ರಾಷ್ಟ್ರಪತಿಗಳ ಪ್ರಶಸ್ತಿಯೂ ಕೂಡ ಇವರಿಗೆ ಲಭಿಸಿದೆ. ಮೈಸೂರಿನಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ಅದು ನಡೆದದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಈ ಸಮ್ಮೇಳನದ ಗೌರವ ಅಧ್ಯಕ್ಷತೆಯನ್ನು ಶ್ರೀಯುತರು ವಹಿಸಿದ್ದರು. ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಮೂರರಂದು ನಿಧನ ಹೊಂದಿದರು. ಬನ್ನಿ ಹಾಗಿದ್ರೆ ನಾವು ನೇರವಾಗಿ ಕವಿತೆಗೆ ಹೋಗೋಣ. ಮನೆಯಿಂದ ಮನೆಗೆ. ವರ್ಷ ತುಂಬಿದರೆ ಹೊರಮನೆಯಿಂದ ಹೊರಮನೆಗೆ ವರ್ಗ. ವರ್ಗವೆಂದರೆ ಮತ್ತೆ ಗಂಟು ಮೂಟೆಯ ಬಿಗಿತ, ಇನ್ನಷ್ಟು ಆಯಾಸ. ತಿರುಪಿರದ ಲಾಂಧ್ರಗಳು, ತಳವಿರದ ಗೋಡೆಗಳು, ಜರಡಿ, ತೊಟ್ಟಿಲು, ಒನಕೆ ಇವುಗಳದೇ ಮೆರವಣಿಗೆ. ಸರಕು ಸುಮ್ಮನೆ ಭಾರ, ಎಸೆಯಬಾರದೆ ಹೇಳು, ಎಸೆದರಾಯಿತೇ ಹೇಳಿ, ಮೊದಲು ಹೊಸತನು ತನ್ನಿ. ಸ್ಥಳವಿಲ್ಲ ಬಂಡಿಯಲ್ಲಿ. ಹೊತ್ತು ಸಾಗಿಸಬೇಕು, ಹೊತ್ತು ಸಾಗಿಸಬೇಕು, ಅದಕ್ಕೆ ಕತ್ತಲೆ ಬೇಕು, ಕತ್ತಲೆಗೆ ಕಾಯೋಣ.
ಏಳು ಮಕ್ಕಳ ತಾಯಿ ಸ್ನೇಹಮಯಿ ನಕ್ಕಳು. ನಗೆ ಕೊಲ್ಲುವಂತೆ ಹಗೆ ಕೊಲ್ಲಲಾರದು. ಏಳು ಹೊಸ ಮನೆಗೆ ಹೋಗೋಣ ಮೊದಲು. ಸಂಜೆಗೆ ಬಂದು ಸಾಗಿಸುವ ಕೆಲಸ ನನಗಿರಲಿ. ಕಂಬನಿಗೊಳವ ಕೆಂಗರಿಯ ಮೀನು ಕಲಕಿತ್ತು. ಗೆದ್ದಳು ಹೆಣ್ಣು. ನಗಬಹುದು ಹೀಗೆ ಒಂದೊಂದು ಸಲ ಬದುಕಿನಲಿ. ಒಂದೊಂದು ಮನೆಯ ಬಿಡಲೊಂದೊಂದು ಕಾರಣ. ಈ ಸಲದ ಅನುಭವ. ಮನೆವಂತ ಒಳ್ಳೆಯವ, ಅವನ ಹೆಂಡತಿ ಮಗಳು ಒಳ್ಳೆಯವರಿರಬೇಕು. ಮನೆಯ ಬಿಡಿ ಎಂದವರು ನಮಗೆ ಹೇಳಿರಲಿಲ್ಲ. ಅವರು ಮಾಡಿದ ಕೆಲಸ ಬೇರೆ. ಓದು ಹತ್ತದ ಮಗಳ ದನಿಯಾದರೂ ಕುದುರಿ ಮದುವೆ ಹತ್ತಿರವಾಗಲೆನ್ನುವ ಹಂಬಲಿನಿಂದ ಸಂಗೀತ ಪಾಠವನ್ನು ಗೊತ್ತು ಮಾಡಿದರಷ್ಟೆ. ಆ ಎಂಟು ತಿಂಗಳೂ ಮಳೆಗಾಲ ಕಪ್ಪೆಗಳು. ಮೊದಲು ಕೊನೆ ಆ ಹುಡುಗಿ ಕಲಿತ ಒಂದೇ ಚರಣ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಎಲ್ಲ ಮಾಡುವ ಕೆಲಸವಿಷ್ಟೇ ಇಲ್ಲಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಬೆಳಗಿನಲ್ಲಿ, ಮಧ್ಯಾಹ್ನದಲ್ಲಿ, ಸಂಜೆಯಲ್ಲಿ ನೀರ ತುಂಬಲು ಇನ್ನು ಸ್ಥಳವಿರದೆ ಮನೆಯಲ್ಲಿ ಬಂದು ನಿಂತರೆ ನಾವು ನಡುಬೀದಿಯಲ್ಲಿ ನೀರ ಚೆಲ್ಲಿದ ಮಂದಿ ನೀವೆಂದು ಮನೆವಂತ ಒಟ್ಟು ತೆರಿಗೆಯ ಬಿಗಿದ ನನ್ನ ತಲೆಗೆ. ನೀರನಳೆಯುವ ಯಂತ್ರ ನಿಜವನ್ನೇ ನುಡಿದಿತ್ತು. ಇನ್ನೊಂದು ಮನೆಯ ಕದ ನಮಗಾಗಿ ತೆರೆದಿತ್ತು. ಇದ್ದವರಿಗೊಂದು ಮನೆ, ಇಲ್ಲದವರಿಗೆ ನೂರು. ಇಲ್ಲಿ ಹಿಂದಿದ್ದವರಿಗೆಷ್ಟು ಮಕ್ಕಳೋ ಕಾಣೆ. ಎಲ್ಲೆಲ್ಲೂ ನೆಲವ ಕೆತ್ತಿವೆ, ನಲ್ಲಿಗಳ ಮುರಿದಿವೆ, ದೀಪಗಳ ಕೆಡಿಸಿವೆ, ಹೂ ಗಿಡಗಳ ಕಿತ್ತೆಸೆದಿವೆ, ಎಲ್ಲ ಬಾಗಿಲ ಮೇಲೆ ಸೊನ್ನೆಗಳ ಬರೆದಿವೆ. ನಾಳೆ ಈ ಹುಡುಗರಿನ್ನೇನು? ಇಲ್ಲಿ ಹೊಸತನವೆಲ್ಲಿ? ಯಾರೋ ಇದ್ದ ಮನೆಗೆ ನಾವು ಬಂದಿದ್ದೇವೆ. ನಾವು ಹೊಸಬರೇ ಅಲ್ಲ. ಕಂದು ಗೋಡೆಯ ಮೇಲೆ ಇಲ್ಲಣದ ತೆರೆ ಬಿದ್ದು ಕಾದಿರುವ ನಾಟಕದ ಹೆಸರು ಹೊಸತು. ಈ ಮನೆಗೆ ಬಂದೆವೀ ದಿನ. ಗಾಜೊಡೆದ ಪಟಗಳ ರಿಪೇರಿಗವಸರವಿಲ್ಲ. ಪಾತ್ರೆಗಳಿಗಾಗಬೇಕಾದರೆ ಕಲಾಯ ತಳ್ಳಬಹುದಿನ್ನೊಂದು ವಾರ. ಹೊಸ ಚಾಪೆ ಕಾಲೊರಸಿ ನಾಳೆ ತರಬಹುದಲ್ಲ. ಈಗೇನು ಮಾಡೋಣ ಮತ್ತೆ ಕೇಳುವೆಯಲ್ಲ. ಹೊಕ್ಕ ಮನೆಯೆಲ್ಲ ಹೊಸ ಮನೆ ಎಂದೇ ಕರೆಯೋಣ. ಹಳೆಯ ಬಾಗಿಲಿಗೆ ಹೊಸ ತೋರಣವ ಕಟ್ಟೋಣ. ಶಾಲೆ ಮಕ್ಕಳ ಹಾಗೆ ಹೊಸತನವ ಕಲಿಯುತ್ತಾ ಇನ್ನೊಂದು ವರುಷ ಕಳೆಯೋಣ.
ಒಂದೊಂದು ಮನೆಗೆ ಒಂದೊಂದೇ ವರುಷದ ಸರದಿ, ಅಷ್ಟು ಹೊಸತೇನಲ್ಲ ನಾಳೆಯೋದುವ ವರದಿ. ಸ್ಮೃತಿ ಪಥದ ಬೆಳ್ಳಿ ದಾರದ ಸುರುಳಿ ಬಿಚ್ಚುತ್ತಿದೆ, ಬೆಲೆಯಿರದ ಸರಕ ಸಾಗಿಸಿದೆ ಬಾಗಿದ ಬೆನ್ನು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಬಿಳಿಚಿದೆ ಕಣ್ಣು. ಮಗು ಬರೆದ ಸೊನ್ನೆ, ಮನೆವಂತರಾಡಿದ ಮಾತು, ನಕ್ಕ ನಗೆ ಕಣ್ಣೀರು ಒಂದಲ್ಲ ಎರಡಲ್ಲ ನಮ್ಮ ಪಾಲಿನ ಪುಣ್ಯ. ಬಂಡಿಯಲ್ಲಿ ಸ್ಥಳವಿಲ್ಲ, ಹೊತ್ತು ಸಾಗಿಸಬೇಕು, ಆದರೆ ಕತ್ತಲೆ ಬೇಕು, ಕತ್ತಲೆಗೆ ಕಾಯೋಣ. ಮನೆಯಿಂದ ಮನೆಗೆ, ಹೊರಮನೆಯಿಂದ ಹೊರಮನೆಗೆ, ಮೊದಲ ಮನೆಯಿಂದ ಆದರವಿರದ ಕದವಿರದ ಹೆಸರಿರದ ಇನ್ನೊಂದು ಮನೆಗೆ, ಹೊಸತು ಹಳೆಯದು ಎಲ್ಲ ಯಾತ್ರೆ ಹೊರಟಿದ್ದೇವೆ. ಅಲ್ಲಿ ತಡೆಯುವರಿಲ್ಲ, ಒಳಗೆ ಕರೆಯುವರಿಲ್ಲ, ಇನ್ನೊಂದು ಮನೆಯಿಲ್ಲ, ಹೊರಮನೆಯ ನೆರಳಿಲ್ಲ, ಹೋದವರು ಹಿಂತಿರುಗಿ ಬರಲು ಹಾದಿಗಳಿಲ್ಲ, ಅದೇ ಕಡೆಯ ಮನೆ. ಬಾಂದಳದ ತಾರೆಗಳ ಓರೆಗಣ್ಣಿನ ಕೆಳಗೆ ಆಗಾಗ ಬೀಸುವುದು ಬಯಲ ಗಾಳಿ. ಮನೆಯಿಂದ ಮನೆಗೆ ಎನ್ನುವ ಶೀರ್ಷಿಕೆಯ ಈ ಕವಿತೆ ಎಲ್ಲರಿಗೂ ಇಷ್ಟವಾಯಿತು ಎಂದು ನಾನಾದರೂ ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟಿನಲ್ಲಿ ನಿಮ್ಮ ಮುಕ್ತ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಇದುವರೆಗೂ ಪ್ರೋತ್ಸಾಹಿಸಿದ, ಬೆಂಬಲಿಸಿದ, ಪ್ರೋತ್ಸಾಹಿಸುತ್ತಿರುವ, ಬೆಂಬಲಿಸುತ್ತಿರುವ, ಸಹಕರಿಸುತ್ತಿರುವ, ಆಲಿಸಿ ಅಭಿಪ್ರಾಯ ವ್ಯಕ್ತಪಡಿಸುತ್ತಿರುವ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು.